ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಣ್ಣದ ಲೋಕ ಅನ್ನೋದೇ ಹಾಗೆ, ಇಲ್ಲಿ ಸಿಗುವಂಥ ನೇಮು ಫೇಮು ಮತ್ತೆಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಒಂದು ಪಾತ್ರದ ಮೂಲಕ ಒಮ್ಮೆ ಜನರ ಮನಸ್ಸಿಗೆ ಹತ್ತಿರ ಆದರೆ ಮುಗ್ದೋಯ್ತು, ನಿಮ್ಮನ್ನ ಜನ ಯಾವತ್ತೂ ಮರೆಯಲ್ಲ. ಯಾವ ಪಾತ್ರದಲ್ಲಿ ಜನರಿಗೆ ಇಷ್ಟ ಆಗಿರ್ತೀರೋ ಅದೇ ಪಾತ್ರದ ಮೂಲಕವೇ ನಿಮ್ಮನ್ನು ಗುರುತಿಸೋದು, ನಿಮ್ಮ ಬಗ್ಗೆ ನೆನಪು ಇಟ್ಕೊಳ್ಳೋದು. ಅಂಥವರಲ್ಲಿ ನಟಿ aruna ಬಾಲರಾಜ್ ಕೂಡ ಒಬ್ಬರು. ಆತ್ಮೀಯರೇ, ಬಹುತೇಕರಿಗೆ ನಟಿ aruna ಬಾಲರಾಜ್ ಅಂದಾಕ್ಷಣ ಗೊತ್ತಾಗಲ್ಲ. ಅದೇ ಈ ಮುದ್ದು ಮುಖ ನೋಡಿದ್ರೆ ಯಾರಿಗೆ ತಾನೇ ಪರಿಚಯ ಇಲ್ಲ ಅನ್ಸುತ್ತೆ ಹೇಳಿ. ಸಿನಿಮಾ, ಕಿರುತೆರೆ ಲೋಕ ಎರಡರಲ್ಲೂ ಹೆಸರು ಮಾಡಿದ ಮಹಾನ್ ನಟಿ ಇವರು. ಜೀವನ ಅನ್ನೋದೇ ವಿಧಿಯಾಟ, ವಿಧಿ ಆಡಿಸಿದಂತೆ ನಾವು ನೀವೆಲ್ಲ ಆಡಬೇಕು ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ. ಯಾಕಂದ್ರೆ ನಟಿ aruna ಅವರ ಬದುಕಿನ ಕತೆ ಕೇಳಿದ್ರೆ ನಿಮಗೂ ಇದು ಸತ್ಯ ಅನ್ಸುತ್ತೆ. ಯಾಕಂದ್ರೆ ಜೀವನದಲ್ಲಿ ಅವ್ರು ಅಂದ್ಕೊಂಡಿದ್ದೇ ಒಂದು, ಇವರ ಬದುಕಲ್ಲಿ ಆಗಿದ್ದು ಇನ್ನೊಂದು. ಇನ್ನೇನು ನನ್ನ ಆಸೆ ಕನಸುಗಳೆಲ್ಲ ಸರ್ವನಾಶ ಆದವು ಅಂದ್ಕೊಂಡಿದ್ದಾಗ ಮಾವನ ರೂಪದಲ್ಲಿ ಮತ್ತೆ ಮೊಳಕೆಯೊಡೆದು ಹೆಮ್ಮರವಾಗಿ ಬೆಳೆದು ನಿಂತಿದೆ. ನಟಿ aruna ಬಾಲಕೃಷ್ಣ ಅವರ ಬಗ್ಗೆ ಹೇಳೋದಿಕ್ಕೆ ತುಂಬ ತುಂಬ ವಿಷಯ ಇದೆ. ಎಲ್ಲವನ್ನ ಎಳೆ ಎಳೆಯಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಟಿ aruna ಬಾಲರಾಜ್ ಅಂದಾಕ್ಷಣ ನಮಗೆ ಮೊದಲು ನೆನಪಾಗೋದೇ ಮನ್ವಂತರ ಸೀರಿಯಲ್. ನಟಿ aruna ಹಿರಿಯ ನಿರ್ದೇಶಕ, ಒಂದು ಕಾಲದಲ್ಲಿ ಕಿರುತೆರೆ ಲೋಕವನ್ನೇ ಆಳ್ತಾ ಇದ್ದ TN Seetharama ಅವರ ಗರಡಿಯಲ್ಲಿ ಬೆಳೆದ ಪ್ರತಿಭೆ. ಮನ್ವಂತರ ಸೀರಿಯಲ್ ಮೂಲಕ ಶುರುವಾದ ಇವರ ಬಣ್ಣದ ಬದುಕು ಇವತ್ತಿಗೂ ಬಿಡುವಿಲ್ಲದಂತೆ ಮುನ್ನುಗ್ತಾ ಇದೆ. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ನಟಿ aruna 42 ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. 2004ರಲ್ಲಿ ಬಿಸಿ ಬಿಸಿ ಅನ್ನೋ ಸಿನಿಮಾ ಮೂಲಕ ಕಿರುತೆರೆಗೆ ಕಾಲಿಟ್ಟ ನಟಿ ಇವತ್ತಿಗೂ ಪೋಷಕ ಪಾತ್ರದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಬಹುತೇಕ ದೊಡ್ಡ ದೊಡ್ಡ ಕಲಾವಿದರ ಸಿನಿಮಾದಲ್ಲೇ ನಟಿಸಿದ್ದಾರೆ. ಪುನೀತ್ ರಾಜ್ಕುಮಾರ್, ದರ್ಶನ್, ಯಶ್ ಸೇರಿದಂತೆ ಹಲವು ಸ್ಟಾರ್ ನಟರ ಜೊತೆಗೆ ತೆರೆ ಹಂಚಿಕೊಂಡಿದ್ದಾರೆ. 2012ರಲ್ಲಿ ನಟಿ aruna ನಟಿಸಿದ್ದ ಒಲವಿನ ಓಲೆ ಸಿನಿಮಾದಲ್ಲಿನ ಅತ್ಯುತ್ತಮ ನಟನೆಗೆ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಬಂದೊದಗಿದೆ. ಹಾಗೆ ಆಪರೇಷನ್ ಅಲಮೇಲಮ್ಮ ಸಿನಿಮಾದಲ್ಲಿ ಅತ್ಯದ್ಭುತ ನಟನೆಗೆ ಫಿಲಂಫೇರ್ ಪ್ರಶಸ್ತಿ ಕೂಡ ಸಿಕ್ಕಿದೆ. ಈಗಲೂ 3-4 ಸಿನಿಮಾಗಳಲ್ಲಿ ನಟಿಸ್ತಿದ್ದಾರೆ. ಹಲವು ಸಿನಿಮಾ ಆಫರ್ ಕೈಯಲ್ಲಿದೆ. ಆತ್ಮೀಯರೇ, ನಟಿ aruna ಅವರ ಹಿನ್ನೆಲೆ ಬಗ್ಗೆ ನೋಡೋದಾದ್ರೆ ಇವರು ಮೂಲತಃ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದವರು. ಓದು ಮುಗಿಸಿದ್ದೆಲ್ಲ ಚನ್ನರಾಯಪಟ್ಟಣದಲ್ಲೇ. ಅರುಣಾಗೆ ಚಿಕ್ಕ ವಯಸ್ಸಿನಿಂದಲೂ ನಟನೆಯಲ್ಲಿ ತುಂಬ ಆಸಕ್ತಿ ಇತ್ತು. ಆದರೆ ಮನೆಯಲ್ಲಿ ಅದ್ಯಾವುದಕ್ಕೂ ಚಾನ್ಸ್ ಇರಲಿಲ್ಲ. ಆದರೆ ಮನೆಯಲ್ಲಿ ಇದ್ಯಾವುದಕ್ಕೂ ಅವಕಾಶ ಇರಲಿಲ್ಲ. aruna ಅವರದ್ದು ತುಂಬಾ ಸ್ಟ್ರಿಕ್ಟ್ ಫ್ಯಾಮಿಲಿ. ಮನೆಯಲ್ಲಿ ಸ್ಥಿತಿವಂತರಾಗಿದ್ರಿಂದ ಈ ನಟನೆ ಗಿಟನೆ ನಿನಗೆ ಬೇಡ ಅಂತಾನೆ ಅವಾಯ್ಡ್ ಮಾಡ್ತಾ ಇದ್ರು. ಪದವಿ ಮುಗಿತಾ ಇದ್ದಂತೆ ಸೀದಾ ಮದುವೆ ಮಾಡಿ ಮುಗಿಸಿದ್ರು. ಮಗಳ ಇಷ್ಟ ಕಷ್ಟ ಎಲ್ಲ ಕೇಳಲಿಲ್ಲ.
ಮನೆಯಲ್ಲೇ ಹುಡುಕಿದ ಹುಡುಗನ ಜೊತೆ ಸಪ್ತಪದಿ ತುಳಿದು ಗಂಡನ ಮನೆಗೆ ಎಂಟ್ರಿ ಕೊಡ್ತಾರೆ. ನಟಿ aruna ಅವರ ಪತಿ ಇವರೇ ನೋಡಿ. ಮದುವೆ ಆದ ಮೇಲೆ aruna ಕನಸು ನುಚ್ಚು ನೂರಾಯಿತು ಅಂತ ಅಂದ್ಕೊಂಡಿದ್ರು. ಇನ್ನೆಲ್ಲಿ ನಟನೆ, ಇನ್ನೆಲ್ಲಿ ಅಭಿನಯ ಅಂತ ಅಂದ್ಕೊಂಡಿದ್ರು. ಆದರೆ ಅದೃಷ್ಟ ನೋಡಿ, aruna ಅವರ ಮಾವ ಶ್ರೀನಿವಾಸ ಮೂರ್ತಿ ಕಿರುತೆರೆ ಕಲಾವಿದರು. ಹೀಗಾಗಿ ಮಾವನಿಂದಾಗಿ ಬಣ್ಣದ ಬದುಕಿನ ಬಗ್ಗೆ ಮತ್ತಷ್ಟು ಆಸಕ್ತಿ ಶುರುವಾಯಿತು. ನಾನು ನಟನೆ ಮಾಡ್ತೀನಿ, ನಾನು ಆ್ಯಕ್ಟರ್ ಆಗ್ತೀನಿ ಅಂದರೆ ಏನು ಅನ್ಕೋತಾರೋ ಅನ್ನೋ ಭಯ ಕಾಡ್ತಾ ಇತ್ತು. ಆದರೆ ಸುಮ್ಮನೆ ಇದ್ದರೆ ಅಂದ್ಕೊಂಡಿದ್ದಾಗಲ್ಲ ಅಂತ ಆಗೋಗ್ಲಿ ಅಂತ ತಮ್ಮ ಮಾವನ ಬಳಿ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂತಿದ್ದೀನಿ, ಎಲ್ಲಾದರೂ ಅವಕಾಶ ಸಿಗಬಹುದಾ ಅಂತ ಕೇಳ್ಕೊತಾರೆ. ಆತ್ಮೀಯರೇ, ನಟಿ aruna ಅವರ ಮಾವ ಶ್ರೀನಿವಾಸ ಮೂರ್ತಿ ಸಿಕ್ಕಾಪಟ್ಟೆ ಸೋಷಿಯಲ್ ವ್ಯಕ್ತಿ. ಗಂಡು ಹೆಣ್ಣು ಅನ್ನೋ ತಾರತಮ್ಯ ಇಲ್ಲ. ಸೊಸೆಯ ಆಸೆ ಹೇಳ್ತಾ ಇದ್ದಂತೆ ಆಯ್ತು ಬಿಡಮ್ಮ, ಏನೋ ಒಂದು ವ್ಯವಸ್ಥೆ ಮಾಡೋಣ ಅಂತಾರೆ. ಕೊನೆಗೆ TN Seetharama ಅವರೊಟ್ಟಿಗೆ ಮಾತನಾಡಿ ಮನ್ವಂತರ ಸೀರಿಯಲ್ನಲ್ಲಿ ಅವಕಾಶ ಕೊಡಿಸ್ತಾರೆ. ಇಲ್ಲಿಂದಲೇ ನಟಿ aruna ಅವರ ಬಣ್ಣದ ಬದುಕು ಶುರುವಾಗಿತ್ತು. ಆತ್ಮೀಯರೇ, ನಟಿ aruna ಅವರ ಬಗ್ಗೆ ಮತ್ತೊಂದು ಹೆಮ್ಮೆಯ ವಿಷಯವನ್ನ ಹೇಳಬೇಕು. ಅದೆಷ್ಟೋ ಜನ ಹೆಣ್ಮಕ್ಳು ಸೊಸೆಯಾಗಿ ಗಂಡನ ಮನೆಗೆ ಹೋಗ್ತಾ ಇದ್ದಂತೆ ಅತ್ತೆ ಮಾವನನ್ನ ಕಾಲ್ ಕಸದಂತೆ ನೋಡೋರೇ ಹೆಚ್ಚು. ಬೇರೆ ಮನೆ ಮಾಡೋಣ, ಇಲ್ಲ ನಿಮ್ಮಪ್ಪ ಅಮ್ಮನನ್ನ ಹೊರಗೆ ಹಾಕೋಣ ಅನ್ನೋರೇ ಜಾಸ್ತಿ. ಅಂಥವರ ಮುಂದೆ ನಟಿ aruna ತುಂಬ ಎತ್ತರದ ಸ್ಥಾನದಲ್ಲಿದ್ದಾರೆ. ನಟಿ aruna ಅವರ ತಂದೆ ತಾಯಿ ಹಾಗೂ ಅವರ ಅತ್ತೆ ಮಾವ ಎಲ್ಲರೂ ಒಟ್ಟಿಗೆ ಇದ್ದಾರೆ. ಈ ಮೂಲಕ ಎಲ್ಲರೂ ಕೂಡ ಒಟ್ಟಾಗಿ ಬದುಕ್ತಾ ಇದ್ದಾರೆ. ತಂದೆ ತಾಯಿ ಹೇಗೋ ಅತ್ತೆ ಮಾವನೂ ಹಾಗೆ. ಎಲ್ಲರ ಜೊತೆಗೂ ನೆಮ್ಮದಿಯ ಬದುಕು ನಡೆಸೋದು ಹೇಗೆ ಅನ್ನೋದನ್ನ ಎಲ್ರಿಗೂ ಸಾರೋ ಕೆಲಸ ಮಾಡ್ತಿದ್ದಾರೆ. ಈ ಸಂಸಾರವೇ aruna ಪಾಲಿಗೆ ಅದೆಷ್ಟೋ ಬಾರಿ ಆತ್ಮಸ್ಥೈರ್ಯ ನೀಡಿದೆಯಂತೆ. ಆತ್ಮೀಯರೇ, ನಟಿ aruna ಅವರು ಕನ್ನಡ ಕಿರುತೆರೆ ಲೋಕದಿಂದ ದೂರ ಆಗಿ 4-5 ವರ್ಷ ಆಗೋಗಿತ್ತು. ಬಿಗ್ ಬಾಸ್ನ ತ್ರಿವಿಕ್ರಮ್ ನಟನೆಯ ಪದ್ಮಾವತಿ ಸೀರಿಯಲ್ ಕೊನೆ. ಆಮೇಲೆ ಮತ್ತೆ ಕಿರುತೆರೆಯಲ್ಲಿ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಸಿನಿಮಾದಲ್ಲೇ ಬ್ಯುಸಿಯಾಗಿ ಹೋಗಿದ್ರು. ಆದರೆ ಅದೇನು ಅನ್ನಿಸ್ತೋ ಗೊತ್ತಿಲ್ಲ, ಕಿರುತೆರೆ ಜೊತೆಗಿನ ನಂಟು ಕಳ್ಕೋಬಾರ್ದು, ಸೀರಿಯಲ್ನಲ್ಲೂ ಇರಬೇಕು ಅಂತ ತಾವೇ ಕಷ್ಟಪಟ್ಟು ಸೀರಿಯಲ್ ಲೋಕಕ್ಕೆ ಕಮ್ಬ್ಯಾಕ್ ಮಾಡಿದ್ದಾರೆ. ಹಾಗಂತ ಸಿನಿಮಾ ಮಾಡಲ್ಲ ಅಂತೇನಿಲ್ಲ, ಸಿನಿಮಾ ಮತ್ತು ಧಾರಾವಾಹಿ ಎರಡರಲ್ಲೂ ನಟನೆ ಮಾಡ್ತಾರೆ. ಕಲರ್ಸ್ ಕನ್ನಡದಲ್ಲಿ ಹೊಸದಾಗಿ ಪ್ರಸಾರ ಆಗ್ತಾ ಇರೋ ಭಾರ್ಗವಿ LLBಯಲ್ಲಿ ನಟಿ aruna ಕಾಣಿಸ್ಕೊಳ್ತಿದ್ದಾರೆ. ಆತ್ಮೀಯರೇ, ಒಂದು ವಿಷಯ ಹೇಳೋದು ಮರತ್ವಿ. ನಟಿ aruna ಅವರ ಪತಿ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ ಅಂತ ನೀವು ಅಂದ್ಕೋಬಾರ್ದು. ಮುಂದಿನ ವಿಡಿಯೋದಲ್ಲಿ ಗಂಡ ಹೆಂಡತಿ ಕುರಿತಾಗಿ ಕಂಪ್ಲೀಟ್ ಆಗಿ ಮಾಹಿತಿ ನೀಡ್ತೀವಿ. ಆತ್ಮೀಯರೇ, ನಟಿ aruna ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.